ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ದಿನ ಆಯಿತು ವೀಡಿಯೋ ಹಾಕಿ, ಯಾಕೆಂದರೆ ಮಂತ್ರಾಲಯ ಎಲ್ಲ ಹೋಗಿದ್ದೆ, ಅದಕ್ಕೋಸ್ಕರ ನಾನು ವೀಡಿಯೋ ಎಲ್ಲ ಹಾಕೋಕ್ಕಾಗಿರಲಿಲ್ಲ. ಮತ್ತು ಇವತ್ತಿಂದ ವೀಡಿಯೋ ಹಾಕೋಣ ಅಂತ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಾನು ಏನು ರೆಸಿಪಿ ಮಾಡಿದ್ದೆ ಮತ್ತು ಯಾವ ರೀತಿ ಮಾಡಿದ್ದೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಲಸಂದೆ ಕಾಳು ಪಲ್ಯ ಮಾಡ್ತಿರೋದು. ಪಲ್ಯ ಕಾಮನಾಗೂ ಇಲ್ಲ ಹುಚ್ಚಾಳು ಹಾಕಿ ಮಾಡ್ತೀವಿ, ಹಸಿ ಕಾಳಿಗೆಲ್ಲ ಟೊಮೊಟೊ ಆ ರೀತಿ ಎಲ್ಲ ಹಾಕಿ ಮಸಾಲೆ ಹಿಟ್ಟು ಮಾಡ್ತೀವಿ. ಬಟ್ ನಾನು ಇವತ್ತು ಬೇರೆ ಥರನೇ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಈ ಪಲ್ಯ ಇಷ್ಟ ಆಗ್ಬೋದು. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಿ ವೀಡಿಯೋನ ನೋಡಬೇಡಿ. ಇವಾಗ ನಾನು ಎರಡು ಕೆ ಜಿ ಹಸಿ ಅಲಸಂದೆ ಕಾಳು ತೊಗೊಂಡಿರೋದು. ತುಂಬಾ ಚೆನ್ನಾಗಿತ್ತು ಕಾಳು. ಅದನ್ನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹೀಗೆ ನಾನು ಮಸಾಲೆ ರುಬ್ಕೋತಾ ಇರೋದು ಬಂದು ಹಸಿಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬಂದು ಖಾರಕ್ಕೆ ಎಷ್ಟು ಬೇಕು ನೋಡಿ ತೊಗೊಳ್ಳೋದು. ಇದು ಬಂದು ಸ್ವಲ್ಪ ಖಾರ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ ನಾನು. ಇವಾಗ ನಾನು ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಸಿ ಚಿಕ್ಕ ಚಿಕ್ಕದಾಗಿದೆ, ಅದೇನು ಖಾರ ಆಗಲ್ಲ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಅದು ಕಾಲು ಇಂಚಷ್ಟು ತೊಗೊಂಡಿರೋದು. ಅದರೊಟ್ಟಿಗೆ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಒಂದು ಹತ್ತರಿಂದ ಹದಿನೈದು ಎಲೆ ಅಷ್ಟು ತೊಗೊಂಡಿರೋದು ಕರಿಬೇವನ್ನ. ಮತ್ತು ನೀವು ಇದಕ್ಕೆ ಪ ಬೆಳ್ಳುಳ್ಳಿ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ನಾನು ಆಲ್ಮೋಸ್ಟ್ ಎರಡರಿಂದ ಮೂರು ಗಡ್ಡೆ ಮೀಡಿಯಮ್ ಸೈಜ್ ಇರೋದೇ ತೊಗೊಂಡಿರೋದು. ಏಕೆಂದರೆ ಬೆಳ್ಳುಳ್ಳಿನೇ ಮೇಯ್ನ್ ಈ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕಿ ಮಾಡಿದರೆ. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸುಕಾಳು ತೊಗೊಂಡಿರೋದು. ರೊಟ್ಟಿಗೆ ಕೊತ್ತಂಬರಿ ತೊಗೊಂಡಿದ್ದೀನಿ. ಕೊತ್ತಂಬರಿ ನಂದು ನಾವು ಇದು ಮನೆದು ಬಂದು ನಾಟಿ, ನಾನು ಪಾಟಲ್ಲಿ ಬೆಳೆದಿದ್ದೆ, ತುಂಬ ಚೆನ್ನಾಗಿತ್ತು. ಇದನ್ನು ನಾನು ಮಸಾಲೆ ಎಲ್ಲ ರುಬ್ಕೊಳ್ತೀನಿ. ರುಬ್ಕೊಳ್ಳೋದಕ್ಕೆ ಅದು ರುಬ್ಬೋ ಅಷ್ಟರೊಳಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ನೋಡಿ. ಅದರಿಂದ ನಾಲ್ಕು ಟೇಬಲ್ ಸ್ಪೂನು ಆಯಿಲ್ ತೊಗೊಂಡಿದ್ದೀನಿ. ಮತ್ತು ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಫ್ರೈ ಆಯಿತು ಅದು, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು. ಮತ್ತು ಇದಕ್ಕೆ ಈರುಳ್ಳಿ ಹಾಕೋತಾ ಇಲ್ಲ, ಯಾಕೆ ಅಂದರೆ ಈರುಳ್ಳಿ ಹಾಕ್ತಲೇ ಈರುಳ್ಳಿ ಟೊಮೊಟೊ ಎರಡೂ ಹಾಕ್ತಲೇ ಮಾಡ್ತಾ ಇರೋದ್ರಿಂದ ನಾನು ಈರುಳ್ಳಿ ಕೂಡ ಒಗ್ಗರಣೆಗೂ ಕೂಡ ಹಾಕ್ಕೊಳ್ತಾ ಇಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನಾನು ಇವಾಗ ಏನು ಮಸಾಲೆ ಯಾವಾಗಲೇ ತೋರಿಸಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ, ಆ ಮಸಾಲೆನ ನಾನು ಇವಾಗ ಆಯಿಲ್ ಒಳಗಡೆ ಹಾಕೋತಾ ಇರೋದು. ಆಯಿಲ್ ಜೊತೆ ನಾನು ತುಂಬ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ, ಯಾಕೆಂದರೆ ಅದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗ್ದಲೇ ನಾವು ಕಾಳು ಹಾಕಿದರೆ ಅದು ಚೆನ್ನಾಗಿರಲ್ಲ. ನಾನು ಬಂದು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಆ ಫ್ರೈ ಮಾಡಿ ಆದಮೇಲೆ ನಾನು ಕಾಳು ಹಾಕ್ಕೊಂಡಿರೋದು. ಇದನ್ನು ಕಾಯಿ ತುರಿ ಎಲ್ಲ ಹಾಕಿ ಉಸ್ಲಿ ಥರನೂ ಮಾಡ್ಬೋದು. ಬಟ್ ನಾನು ಇವತ್ತು ಚಪಾತಿಗೆ ಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ಮಸಾಲೆ ಇಟ್ಟು ಮಾಡಿದ್ದು. ತುಂಬ ಚೆನ್ನಾಗಿತ್ತು ಚಪಾತಿಗಂತೂ. ನಾನು ಇದಕ್ಕೆ ಒಂದು ಚಿಕ್ಕ ಗ್ಲಾಸು ನೀರು ಹಾಕ್ಬಿಟ್ಟು ನಾ ಇವಾಗ ಮಸಾಲೆ ರುಬ್ಬಿದ್ನಲ್ಲ ಅದೇ ಜಾರಿಗೆ ಹಾಕ್ಕೊಂಡಿದ್ದೀನಿ ನೀರನ್ನ. ಒಂದು ಚಿಕ್ಕ ಗ್ಲಾಸಲ್ಲಿ ತೊಗೊಂಡಿರೋ, ತುಂಬ ಜಾಸ್ತಿ ಇಲ್ಲ. ಇವಾಗ ಇದು ಬೇಯ್ತಾ ಇರಲಿ. ಬೇಯೋ ಅಷ್ಟರೊಳಗೆ ನಾನು ಚಪಾತಿ ರೆಡಿ ಮಾಡ್ಕೊತೀನಿ.
ನಾನು ಚಪಾತಿ ಮಾಡಬೇಕಾದ್ರೂ ಅಷ್ಟೇ ಸಪ್ರೇಟು ಅದಕ್ಕೆ ಮಣೆ ಇಟ್ಟೋದು ಅದೆಲ್ಲ ಇಲ್ಲ, ಸೆಲ್ಫ್ ಮೇಲೇ ನಾನು ಚಪಾತಿ ಎಲ್ಲ ಲಟ್ಟಿಸ್ಕೊಳ್ಳೋದು. ಈ ರೀತಿ ನಾನು ಫಸ್ಟು ಚಿಕ್ಕ ಚಿಕ್ಕದಾಗಿ ಬಾಲ್ ಮಾಡಿ ಇಟ್ಕೋತೀನಿ. ಸಾಮಾನ್ಯ ಎಲ್ಲರೂ ಅದೇ ರೀತಿ ಮಾಡ್ಕೊಳ್ಳೋದು. ಚಿಕ್ಕ ಚಿಕ್ಕದಾಗಿ ಬಾಲ್ ಮಾಡಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ನಾನು ರೆಡಿ ಮಾಡಿ ಇಟ್ಕೋತೀನಿ. ಆಲ್ಮೋಸ್ಟು ನಾನು ಚಪಾತಿನೇ ಇದೇ ರೀತಿಯೇ ಸೆಲ್ಫ್ ಮೇಲೇ ನಾನು ಇದು ಮಾಡ್ಕೊಳ್ಳೋದು. ಸಪ್ರೇಟ್ ಅದು ಯಾವುದಕ್ಕೂ ನಾನು ಮಣೆ ಅದೆಲ್ಲ ಇಟ್ಕೊಂಡಿಲ್ಲ, ನನಗಿದೇ ಚೆನ್ನಾಗಿ ಅಭ್ಯಾಸ ಆಗಿದೆ. ಮತ್ತು ನಾನು ಫೋಲ್ಡಿಂಗಲ್ಲೇನು ಚಪಾತಿ ಲಟ್ಸಲ್ಲ, ಮಾಮೂಲಿ ನಾನು ಈ ರೀತಿಯೇ ರೊಟ್ಟಿ ಹೇಗೆ ಇದು ಮಾಡ್ತೀನೋ ಅದೇ ಥರನೇ ಲಟ್ಟಿಸ್ಕೊತೀನಿ. ಸಿಂಗಲ್ ಲೇಯರ್ ಥರನೇ ರ ಲಟ್ಟಿಸ್ಕೊಳ್ಳೋದು. ನಾನು ಫೋಲ್ಡಿಂಗಲ್ಲೆಲ್ಲ ಮಾಡಿ ಚಪಾತಿ ಲಟ್ಸಲ್ಲ. ಚಪಾತಿ ರೆಡಿ ಮಾಡಿ ಇಟ್ಕೊಳ್ಳೋ ಅಷ್ಟರೊಳಗೆ ಈ ಕಡೆ ಪಲ್ಯನೂ ಬೆಂದಿದೆ, ತುಂಬಾ ಚೆನ್ನಾಗಿತ್ತು. ಏನು ಆ ರೀತಿ ಮಸಾಲೆ ಹಾಕ್ತಲೇ ತಿನ್ನೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ಬಾರ್ದು, ಬಟ್ ಸೂಪರಾಗಿತ್ತು. ಲಾಸ್ಟಿಗೆ ಕೊತ್ತಂಬರಿ ಮತ್ತು ಒಂದು ನಿಂಬೆಹಣ್ಣು ಕೂಡ ಹಾಕಿದ್ದೀನಿ ಲಾಸ್ಟಿಗೆ. ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಒಂದೇ ಥರ ಮಾಡ್ಕೊಂಡು ತಿನ್ನೋದಕ್ಕಿಂತ ಬೇರೆ ಥರ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡಿದೆ, ಬಟ್ ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಯಾರ್ಯಾರಿಗೆ ಇಷ್ಟ ಆಗುತ್ತೆ, ನೀವು ಕೂಡ ನಿಮ್ಮ ಮನೇಲಿ ಚಪಾತಿ, ದೋಸೆ, ಅಕಸ್ಮಾತ್ ರೊಟ್ಟಿ ಮಾಡ್ಕೊಳ್ಳೋದಾದರೆ ಈ ರೀತಿ ಮಾಡ್ಕೊಂಡು ನೋಡಿ, ಸೂಪರಾಗಿರುತ್ತೆ. ಮತ್ತು ಬೇಗ ಕೂಡ ಆಗುತ್ತೆ, ಈಸಿಯಾಗಿದೆ. ಈರುಳ್ಳಿ ಟೊಮೊಟೊ ಹಾಕಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ. ಮತ್ತು ನಾನು ಒಂದು ನಿಂಬೆಹಣ್ಣು ಕೂಡ ಹಾಕಿದ್ದೀನಿ, ಅದು ನಿಂಬೆಹಣ್ಣು ತೋರಿಸಿಲ್ಲ ಅಷ್ಟೇ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಒಂದು ನಿಂಬೆಹಣ್ಣು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಲಾಸ್ಟಿಗೆ ಇನ್ನೇನು ತೆಗಿತೀವಿ ಅನ್ನೋ ಟೈಮಲ್ಲಿ. ಬಟ್ ಗ್ಯಾಸ್ಟ್ರಿಕ್ ಇರೋರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಅದು ಮತ್ತು ಕಾಳು ತುಂಬಾ ಹೆವಿ ಅನ್ನಿಸ್ಬೋದು. ಬಟ್ ಯಾವಾಗಾದರೂ ಅಪರೂಪಕ್ಕೆ ಒಂದೊಂದು ಸರಿ ಮಾಡ್ಕೊಂಡು ತಿಂದರೆ ಏನೂ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ, ನಿಮ್ಮಲ್ಲೆಲ್ಲರೂ ಒಂದು ರಿಕ್ವೆಸ್ಟು, ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ನೋಡಿಬಿಡಿ. ಸ್ಕಿಪ್ ಮಾಡಿ ನೋಡ್ತೀರಾ ಅನ್ನೋದಾದ್ರೆ ದಯವಿಟ್ಟು ವೀಡಿಯೋ ನೋಡಿಬಿಡಿ. ಇದೊಂದು ನನ್ನ ಕಡೆಯಿಂದ ಸಿನ್ಸಿಯರಾಗಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಫೈನಲಿ ಇವತ್ತು ನೈಟ್ ಪಲ್ಯ ಬಂದು ಅಲಸಂದಿ ಕಾಳು, ಅದು ಗ್ರೀನ್ ಮಸಾಲೆ ಇಟ್ಟು ಸಿಂಪಲ್ಲಾಗಿ ಇಟ್ಟು ಮಾಡಿರೋ ಅಂಥದ್ದು. ದಯವಿಟ್ಟು ನೀವು ಮನೇಲಿ ಟ್ರೈ ಮಾಡಿ. ಮತ್ತು ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you for.